Hi, hello, ನಮಸ್ಕಾರ. Noble Technical ಚಾನಲ್ಗೆ ಎಲ್ರಿಗೂ ಕೂಡ ಸ್ವಾಗತ. ಸ್ವಂತ ಉದ್ಯೋಗ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ಹಾಗಾದರೆ monoblock motor rewinding ತರಬೇತಿಯನ್ನು ಕಲಿತು ನಿಮ್ಮ ಮನೆಯಿಂದಲೇ ಸ್ವಂತ ಉದ್ಯೋಗವನ್ನು ಪ್ರಾರಂಭಿಸಿ. ನಾನು ನಿಮ್ಮ subhan sir. ಈ ವಿಡಿಯೋದಲ್ಲಿ ನಾನು ನಿಮಗೆ monoblock motor rewinding ಕೋರ್ಸ್ನ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ, ಹಾಗಾದರೆ ಬನ್ನಿ, monoblock ಮೋಟಾರ್ ಅಂದರೆ ಏನು ಅನ್ನೋದನ್ನು ಮೊದಲು ನಾವು ತಿಳ್ಕೊಳ್ಳೋಣ. monoblock ಮೋಟರ್ ಅಂದರೆ ನಮ್ಮ ಮನೆಗಳಲ್ಲಿ ಅತಿ ಹೆಚ್ಚು ನಾವು ಯೂಸ್ ಮಾಡ್ತಾ ಇದ್ದೀವಿ. ಹಾಗೆಯೇ ರೈತರು ಕೂಡ ಈ ಮಾನೋಬ್ಲಾಕ್ಗಳನ್ನು ಯೂಸ್ ಮಾಡ್ತಾ ಇದ್ದಾರೆ. ಹಾಗಾದರೆ monoblock ಅಂದರೆ ಏನು? monoblock ಅಂತಂದರೆ ಈ ಮೋಟಾರ್ಗಳನ್ನು ನಾವು ಅತಿ ಹೆಚ್ಚು ಕೆರೆ ಭಾಗದಲ್ಲಿ, ಬಾವಿ ಅಥವಾ ಕೆರೆ ಕಟ್ಟೆಗಳಲ್ಲಿ ಈ ಮೋಟರ್ಸ್ಗಳನ್ನು ಬಳಸ್ತಕ್ಕಂಥದ್ದು. ಅಂದರೆ ಮಾನೋ ಅಂತ ಅಂದರೆ ಕೇವಲ ಒಂದು ಇಂಪ್ಲೇಯರನ್ನು ಹೊಂದಿರುವಂಥ ಮೋಟರ್ಸ್ಗಳಿಗೆ monoblock ಅಂತ ಕರಿತೀವಿ. ಹಾಗೆ ತೆರೆದ ಬಾವಿಗಳಲ್ಲಿ ಉಪಯೋಗಿಸುವಂಥ ಮೋಟರ್ಸ್ಗಳನ್ನು ನಾವು monoblock ಮೋಟರ್ಸ್ಗಳಂತ ಕರಿತೀವಿ. ಈ monoblock ಮೋಟಾರ್ ರಿವೈಂಡಿಂಗನ್ನು ಕಲಿತು ನೀವು ಸ್ವಂತ ಉದ್ಯೋಗವನ್ನು ನಿಮ್ಮ ಮನೆಯಿಂದಲೇ ಪ್ರಾರಂಭಿಸಬಹುದು. ಹಾಗಾದರೆ ಈ ಒಂದು monoblock ಮೋಟಾರ್ ರಿವೈಂಡಿಂಗ್ನಲ್ಲಿ ನಿಮಗೆ ಈ ಒಂದು ಕೋರ್ಸ್ನಲ್ಲಿ ನಿಮಗೆ ಏನೆಲ್ಲ ತರಬೇತಿಗಳಲ್ಲಿ ನೀವು ಕಲೀಲಿಕ್ಕೆ ಸಿಗ್ಬೋದು ಅನ್ನೋದನ್ನು ಈ ಒಂದು ವಿಡಿಯೋದ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ monoblock ಮೋಟರ್ಗಳಲ್ಲಿ single phase monoblock motor ರಿವೈಂಡಿಂಗನ್ನು ಕಲಿಸಲಾಗ್ತದೆ. ಸಿಂಗಲ್ ಫೇಸ್ monoblock ಮೋಟರ್ಗಳಲ್ಲಿ half HP, 1 HP, 1.5 HP, 2 HP, ಹಾಗೆಯೇ 3 HP ಗಳವರೆಗೆ ನಿಮಗೆ ಸಿಂಗಲ್ ಫೇಸ್ monoblock ಮೋಟಾರ್ ರಿವೈಂಡಿಂಗನ್ನು ನಾವು ಪ್ರಾಕ್ಟಿಕಲ್ ಮಾಡೋದ್ರ ಮುಖಾಂತರ ನಿಮಗಿಲ್ಲಿ ತಿಳಿಸ್ಕೊಡ್ಲಾಗ್ತದೆ. ಹಾಗೆ ಇದರ ಜೊತೆಗೆ 3 ಫೇಸ್ ಮಾನೋಬ್ಲಾಕ್ಗಳಾದ 3 HP, 5 HP ಮತ್ತು 10 HPಯವರೆಗೆ ನಿಮಗೆ ಇಲ್ಲಿ ಮೋಟಾರ್ಗಳನ್ನು ರಿವೈಂಡಿಂಗನ್ನು ಮಾಡಿ ಕಳಿಸಲಾಗುತ್ತದೆ. 3 ಫೇಸ್ಗಳಲ್ಲಿ ನಾವು 2 ಹಂತದ ಪ್ರಾಯೋಗಿಕ ತರಬೇತಿಯನ್ನು ಕೊಡ್ತೀವಿ. ಅಂದರೆ ಹೈ ಸ್ಪೀಡ್ ಮೋಟರ್ಸ್ಗಳ ರಿವೈಂಡಿಂಗನ್ನು ಕೂಡ ಹೇಳ್ಕೊಡ್ಲಾಗ್ತದೆ. ಹಾಗೆ ಇದರಲ್ಲಿ ಬರ್ತಕ್ಕಂಥ ಮೀಡಿಯಂ ಸ್ಪೀಡ್ ಮೋಟರ್ಗಳನ್ನು ಕೂಡ ಇಲ್ಲಿ ಹೇಳಿಕೊಡಲಾಗುತ್ತದೆ. ಇದನ್ನು ನಾವು ಇನ್ನೊಂದು ಹೆಸರಿನಲ್ಲಿ ಇಂಡಕ್ಷನ್ ಮೋಟರ್ ಕೂಡ ಅಂತಲೂ ಕೂಡ ಕರಿತೀವಿ. ಇದರಲ್ಲಿ ಬರುವಂತಹ ವೈಂಡಿಂಗ್ಗಳನ್ನು ಯಾವ ರೀತಿ ಮಾಡಬೇಕು ಅಂದರೆ ಸ್ಲಾಟ್ಗಳು ಏನಿರುತ್ತೆ, ಎಷ್ಟೆಷ್ಟು ಸ್ಲಾಟ್ಗಳಿರುತ್ತೆ, ಮತ್ತು ಯಾವ ರೀತಿ ಕಾಯಿಲ್ಗಳನ್ನು ಸುತ್ಕೋಬೇಕು, ಮತ್ತು ಯಾವ ರೀತಿ ಕಾಯಿಲ್ಗಳನ್ನು ಇನ್ಸರ್ಟ್ ಮಾಡಬೇಕು ಅನ್ನುವುದನ್ನು ಕೂಡ ನಾವಿಲ್ಲಿ ಥಿಯರಿ ಮತ್ತು ಪ್ರಾಕ್ಟಿಕಲ್ ಎರಡೂ ಕ್ಲಾಸಸ್ಗಳನ್ನು ನಿಮಗೆ ನಾವಿಲ್ಲಿ ಕೊಡ್ತಕ್ಕಂಥದ್ದು. ಇದರ ಜೊತೆಗೆ monoblock ಮೋಟಾರ್ ರಿವೈಂಡಿಂಗ್ನ ಜೊತೆಗೆ ನಿಮಗೆ ಪಂಪ್ಗಳ ರಿಪೇರಿ ಅಂದರೆ ಮೋಟಾರಿನ ಪಂಪ್ಗಳ ರಿಪೇರಿನೂ ಕೂಡ ನಾವು ಈ ಒಂದು ತರಬೇತಿಯಲ್ಲಿ ಹೇಳ್ತಾ ಹೋಗ್ತೇವೆ. ಅದರ ಜೊತೆಗೆ ಮತ್ತೇನು ಮಾಡ್ತಿದ್ದೀವಪ್ಪ ಅಂತಂದರೆ ಈ ಒಂದು ತರಬೇತಿಯಲ್ಲಿ ನಿಮಗೆ ಸಿಂಗಲ್ ಫೇಸ್ ಸ್ಟಾರ್ಟರ್ ಅಂದರೆ DOL starter ಆಗಿರ್ಬೋದು, CH contactor starter ಆಗಿರ್ಬೋದು, ಹಾಗೆಯೇ ಆ ಒಂದು ಸಿಂಗಲ್ ಫೇಸ್ ಪ್ಯಾನಲ್ ಬೋರ್ಡನ್ನು ಕೂಡ ನಾವು ಈ ಒಂದು ತರಬೇತಿಯಲ್ಲಿ ನಿಮಗೆ ಹೇಳ್ಕೊಡ್ಲಾಗ್ತದೆ. ಇದರ ಜೊತೆಗೆ 3 ಫೇಸಿನ ಪ್ಯಾನಲ್ ಬೋರ್ಡನ್ನು IP set panel board ಅಂದರೆ ಇರಿಗೇಷನ್ ಪರ್ಪಸ್ನಲ್ಲಿ ಉಪಯೋಗಿಸುವಂಥ ಪ್ಯಾನಲ್ ಬೋರ್ಡನ್ನು ಕೂಡ ನಾವು ನಿಮಗಿಲ್ಲಿ ಮಾಡಿ ತೋರಿಸಲಾಗುತ್ತದೆ. ಅದರ ಜೊತೆಗೆ ನಿಮಗೆ ಸ್ಟಾರ್ಟರ್ಸ್ಗಳ repair, DOL starter, CH contactor starter ಮತ್ತು ಸ್ಟಾರ್ ಡೆಲ್ಟಾ ಸ್ಟಾರ್ಟರ್ಸ್ಗಳ ಕೂಡ ಇಲ್ಲಿ ರಿಪೇರನ್ನು ನಾವು ನಿಮಗೆ ಹೇಳಿಕೊಡ್ಲಾಗ್ತದೆ. ಇದರ ಜೊತೆಗೆ 3 ಫೇಸ್ monoblock ಮೋಟರ್ನ ಪಂಪ್ ರಿಪೇರಿನೂ ಕೂಡ ನಾವು ಒಂದು ಈ ತರಬೇತಿಯಲ್ಲಿ ಹೇಳಿಕೊಡ್ತಕ್ಕಂಥದ್ದು. ಹಾಗಾದರೆ ಯಾರೆಲ್ಲ ಈ ತರಬೇತಿಯನ್ನು ಪಡೆಯಬಹುದು ಅಂತಂದರೆ, ಈ ತರಬೇತಿಯನ್ನು ಪಡೆಯಲು ವಯಸ್ಸಿನ ಯಾವುದೇ ಮಿತಿ ಇರೋದಿಲ್ಲ. 18 ವರ್ಷಗಳಾದರೆ ಸಾಕು, ಆಸಕ್ತಿ ಇದ್ದರೆ ಸಾಕು, ಹಾಗೆ ಅದರ ಜೊತೆಗೆ ಕನ್ನಡ ಓದಲು ಬರೆಯಲು ಬಂದರೆ ಸಾಕು, ಅಂಥವರಿಗೆ ಈ ಒಂದು ತರಬೇತಿಯನ್ನು ಪಡಿಬೋದು. ಹಾಗಾದರೆ ತರಬೇತಿಯನ್ನು ಬರಲು ನಿಮಗೆ ಆಸಕ್ತಿ ಇದ್ದರೆ ಯಾವ ರೀತಿ ನೀವು ಇದನ್ನು ತರಬೇತಿಯನ್ನು ಪಡಿಬೋದು ಅಂತಂದರೆ, ನಮ್ಮ ಒಂದು ಪ್ರತಿ ತಿಂಗಳಲ್ಲಿ 1ನೇ ತಾರೀಕಿನಿಂದ 5ನೇ ತಾರೀಕಿನವರೆಗೂ ನಿಮಗೆ ಬುಕ್ಕಿಂಗ್ ಓಪನಿಂಗ್ ಇರುತ್ತೆ. ಅಂದರೆ ನೀವು 1ನೇ ತಾರೀಕಿಂದ 5ನೇ ತಾರೀಕಿನ ಒಳಗಡೆ ನಮ್ಮ ಒಂದು ಸ್ಕ್ರೀನ್ನಲ್ಲಿ ಕಾಣ್ತಕ್ಕಂಥ ಈ ಒಂದು ನಂಬರ್ಗೆ ಕಾಲ್ ಮಾಡಿ ನೀವು ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಬೋದು. ಅಂದರೆ 1ನೇ ತಾರೀಕಿಂದ 5ನೇ ತಾರೀಕು ಒಳಗಡೆ ನಿಮ್ಮ ಹೆಸರನ್ನು ನೋಂದಾಯಿಸತಕ್ಕದ್ದು. ಅದರ ಜೊತೆಗೆ ಈ ಒಂದು ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನಮ್ಮ ಒಂದು ಡಿಸ್ಕ್ರಿಪ್ಷನ್ನಲ್ಲಿ ಲೊಕೇಶನ್, ನಮ್ಮ ಸಂಸ್ಥೆಯ ಲೊಕೇಶನ್ನು ಕೂಡ ಆಗಿದೆ. ಸೊ ನೀವು ಬಂದು ನಮ್ಮ ಒಂದು ಸಂಸ್ಥೆಗೆ ಭೇಟಿ ನೀಡಬಹುದು. ಭೇಟಿ ನೀಡಿ ಅಲ್ಲಿ ನೀವು ಹೆಸರನ್ನ ಬರ್ಸ್ತಕ್ಕಂಥದ್ದು. ಪ್ರತಿ ತಿಂಗಳ 1ನೇ ತಾರೀಕಿಂದ 5ನೇ ತಾರೀಕಿನವರೆಗೆ ನಿಮ್ಮ ಒಂದು ಬುಕ್ಕಿಂಗ್ ನಡೀತಾ ಇರುತ್ತೆ. ಸೊ ಆ ಒಂದು ಸಮಯದಲ್ಲಿ ನೀವೇನು ಮಾಡ್ಬೋದು, ಫೋನ್ ಮಾಡಿ ನೀವು ಒಂದು ನಿಮ್ಮ ಹೆಸರನ್ನು ನಮ್ಮ ಒಂದು ಸಂಸ್ಥೆಗೆ ನೀವು ನೋಂದಣಿ ಮಾಡ್ತಕ್ಕಂಥದ್ದು. ತರಬೇತಿಯ ಅವಧಿ ಎಷ್ಟಿರುತ್ತೆ ಸರ್ ಹಾಗಾದರೆ ಅಂತಂದರೆ, ತರಬೇತಿ ಅವಧಿ ಕೇವಲ 15 ದಿನಗಳು ಮಾತ್ರ. ಇಲ್ಲಿ ನಾವು ನಿಮಗೆ 100% ಪ್ರಾಕ್ಟಿಕಲ್ ಸೆಷನ್ಸ್ಗಳನ್ನು ಮಾಡಿ ನಿಮಗಿಲ್ಲಿ ಕೊಡ್ತಕ್ಕಂಥದ್ದು. ಥಿಯರಿ ಸ್ವಲ್ಪ ಮಟ್ಟಿಗೆ ಇರೋದ್ರಿಂದ ನಿಮಗೆ ಕೇವಲ 15 ದಿನಗಳಲ್ಲಿ ಈ ಒಂದು ತರಬೇತಿಯನ್ನು ನಾವು ನಿಮಗೆ ಕಳಿಸ್ಕೊಡ್ತೇವೆ. ಈ ತರಬೇತಿಯನ್ನು ತಗೊಂಡು ನೀವು ಸ್ವಂತ ಉದ್ಯೋಗವನ್ನು ಪ್ರಾರಂಭಿಸಬಹುದು. ಆ ಸ್ವಂತ ಉದ್ಯೋಗವನ್ನು ಯಾವ ರೀತಿ ಪ್ರಾರಂಭಿಸಬೇಕು ಅನ್ನೋದು ಕೂಡ ನಾವಿಲ್ಲಿ ತರಬೇತಿಯಲ್ಲಿ ನಾವು ನಿಮಗೆ ಹೇಳ್ಕೊಡ್ಲಾಗ್ತದೆ. ಈ ಒಂದು 15 ದಿನ ತರಬೇತಿಯಲ್ಲಿ ನಿಮಗೆ ಬೆಳಿಗ್ಗೆ 10:30ರಿಂದ ಸಂಜೆ 5:30 ತನಕ ನಿಮಗೆ ತರಬೇತಿ ಸಮಯವಾಗಿರ್ತದೆ. ಸ್ನೇಹಿತರೆ, ನಮ್ಮ ಸಂಸ್ಥೆಯಲ್ಲಿ ಇನ್ನೂ ಹೆಚ್ಚಿನ ಕೋರ್ಸ್ಗಳ ಬಗ್ಗೆ ತಿಳಿಯಲು ನಮ್ಮ ಒಂದು ವಿಡಿಯೋದಲ್ಲಿ ನಿಮಗೆ I button ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡೋದ್ರ ಮುಖಾಂತರ ನೀವು ಹೆಚ್ಚಿನ ಕೋರ್ಸ್ನ ಬಗೆಗೆ ತಿಳಿದುಕೊಳ್ಬೋದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮಗೆ ಯಾವುದೇ ಒಂದು ವಿಡಿಯೋದಲ್ಲಿ ಏನಾದರೂ ಕ್ವಶನ್ ಕೇಳಬೇಕಿತ್ತು ಅಂತಂದರೆ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ನಮ್ಮ ಒಂದು Noble Technical YouTube ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಒಂದು ಬೆಲ್ ಬಟನನ್ನು ಪ್ರೆಸ್ ಮಾಡೋದ್ರ ಮುಖಾಂತರ ಹೊಸ ವಿಡಿಯೋಗೋಸ್ಕರ ನೋಟಿಫೈ ಆಗಿ ಎಂದು ಹೇಳ್ತಾ ನಾನು ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.